ಎರಡನೇದು, ಈ ಕೂಡಲೇ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂತ ಎಲ್ಲ ಅಧಿಕಾರಿಗಳು ಕೂಡ ಸಸ್ಪೆಂಡ್ ಆಗ್ಬೇಕು. ಎಲ್ಲ ಅಧಿಕಾರಿಗಳನ್ನು ಕೂಡ ಸಸ್ಪೆಂಡ್ ಮಾಡಿ.
ಆಯ್ತು ಆಯ್ತು, ಮಾತಾಡ್ತಾರೆ, ಮಾತಾಡ್ಲಿ ಮಾತಾಡ್ಲಿ.
DFO ಕನಿಷ್ಠ ಸೌಜನ್ಯ ಅರ್ಜುನನ ದೊಡ್ಡದಾಗಿ ಹೊಗಳ್ತಾ ಇಡೀ ದೇಶದಲ್ಲಿ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಹಾಕೊಳ್ತಾ ಇರೋದು ನೀವು ನೋಡಿದ್ದೀರಾ.
ಅವರೆಲ್ಲ ಬರಲ್ಲ ಅವರು.
ನಮ್ಮ ಗಜಗಾಂಭೀರ್ಯ, ನಮ್ಮ ಸಾಂಸ್ಕೃತಿಕ ವೈಭವದ ರಾಜ ಅಂತ ಒಂದು ಕನಿಷ್ಠ ಶಾಮಿಯಾನ ಹಾಕ್ಸ್ಬೇಕಾದ್ರೆ ಪ್ರತಿಭಟನೆಕಾರರು ಬಂದು ಚಳವಳಿ ಮಾಡ್ಬೇಕಲ್ಲ. ಏನಕ್ ಬೇಕು ಈ ಅರಣ್ಯ ಇಲಾಖೆ ಅಧಿಕಾರಿಗಳು? ಏನ್ ಸವಲತ್ತು ಮಾಡಿದ್ದಾರೆ, ಏನ್ ಸಮಸ್ಯೆ ಬಗೆಹರಿಸಿದ್ದಾರೆ? ಆ DFO ಕರೀರಿ ಮೇಡಮ್, ನಿಲ್ಸಿ. ಇದು ಸಾಂವಿಧಾನಿಕವಾಗಿ ಪ್ರಶ್ನೆ
ಯಾಕೆ ಬರಲ್ಲ ಮುಂದಕ್ಕೆ ಅವರು? ಯಾಕೆ ಬರಲ್ಲ ಅವರು?
ಒಂದ್ ನಿಮಿಷ, ಮಾತಾಡ್ಲಿ ಮಾತಾಡ್ಲಿ.
ಮಾಡಿದ್ರೆ ಅಮಾಯಕರ ಮೇಲೆ ಕೇಸ್ ಪ್ರಕರಣ ದಾಖಲು ಮಾಡ್ತಾರೆ. 306, 348 ಹಾಕ್ಬಿಟ್ಟು ಜೈಲಿಗೆ ಹಾಕ್ತಾರೆ. ಈ DFO Arjunan ಕೊಂದ್ರು, ವೆಂಕಟೇಶ್ ಕೊಂದ್ರು, 80 ಜನ ಕೊಂದ್ರು, 38 ಆನೆ ಕೊಂದ್ರು ಕೂಡ ಅವ್ರ ಮೇಲೆ ಪ್ರಕರಣ ದಾಖಲಿಸಲ್ಲ. ರೈತರಿಗೊಂದು ಕಾನೂನ, ಕೂಲಿ ಕಾರ್ಮಿಕರಿಗೊಂದು ಕಾನೂನ, ಅಧಿಕಾರಿಗಳಿಗೊಂದು ಕಾನೂನ,
ಬರ ಕೇಳಿ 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 ಅವ್ರು.
ಏಯ್ ಮಾತಾಡ್ಲಿ.
ಎಲ್ಲಿವರೆಗೆ ಸಹಿಸ್ಕೊಳ್ಳೋದು? 80 ಜನ ಸತ್ತು 40 ಆನೆ ಸತ್ರು ಕೂಡ ಇನ್ನೂ ನೀವು ಸಮಾಧಾನ, ನಮ್ಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ ಅಂದ್ರೆ ಏನ್ ದೌರ್ಜನ್ಯ ಇದು? ಇದಕ್ಕೆ ಏನ್ ಕ್ರಮ ಆಗುತ್ತೆ ಅಂತ ಬೇಕಲ್ಲ.
ಸಾಕ್ ಸಾಕ್ ಅವ್ರು ದುಡ್ದಿರೋದು ಕಾಸು ಮನಿ.